ಎಲ್ಲರಿಗೂ ಬೆಳಗಿನ ಶುಭೋದಯ. Good morning all of you. Welcome to Ambika Santosh kutumba ಹೇಳ್ಕೊತ ಬರ್ರಿ ವ್ಲಾಗ ಸ್ಟಾರ್ಟ್ ಮಾಡಮ್ರತ್ತ. I think ನೀವೆಲ್ಲರೂ ತಿಳ್ಕೊಳತ್ತೀರಿ ಇಷ್ಟು ಜಲ್ದಿ ಯಾಕೆ ಈಕಿ, ಆ್ಯಕ್ಚುಲಾಗಿ 6 ಗಂಟೆ ಆಗ್ಲಾಕತ್ತದ, ಇಷ್ಟು ಜಲ್ದಿ ಹೆಂಗೆ ಎದ್ದಾಳಿಕಿ ಅಂತ. ನಾನಂತೂ ಇಷ್ಟು ಜಲ್ದಿ ಏಳಂಗೆ ಇಲ್ರಿ ಆ್ಯಕ್ಚುಲ್ದಾಗೆ. ಭಾಳ ಜನಕ್ಕೆ ಗೊತ್ತದ, ಮನೆಯವ್ರಿಗಂತೂ ಸ್ಪೆಷಲಿ ಗೊತ್ತದ. ಸೊ ಏನದ ಅಂದ್ರೆ ಇವತ್ತು ಭಾಬಿಂದು ಸ್ವಲ್ಪ ಟ್ರೀಟ್ಮೆಂಟ್ ನಡ್ಲಿಕತ್ತದ್ರಿ. ಸೊ ಈಗ 7 ಗಂಟೆ ತನಕ ಅಲ್ಲಿ ಹೋಗಬೇಕು. ನನ್ನ ಜೊತೆ ನೀ ಬಾ ಅಂಬಿಕಾ ಅಂತಂದಾರ. ಯಾಕಂದ್ರೆ ಅವ್ರ ಹಸ್ಬೆಂಡ್ ಬಿಡ್ಲಾರ ಇರಲ್ರಿ. ಸೊ ಅದಕ್ಕೋಸ್ಕರ ಅವ್ರಿಗೆ ಆ ಕಡೆ ಈ ಕಡೆ ಹೋಗೋದ. ಆ್ಯಕ್ಚುಲಿ ಇದೊಂದು ದಿನ ಲಾಸ್ಟ್ ದಿನ ಆಕಿನ ಜೊತೆ ಹೋಗೋದು. ಸೊ ಆಮ್ಯಾಗೆ ನಾ ಇವ್ರ ಜೊತೆ ಹೋಗಂಗಿಲ್ಲ, ಬರಂಗಿಲ್ಲ. ಆಮ್ಯಾಗ ಅವ್ರ ಅಕ್ಕ ಹೊಂಟಾರ, ಅವ್ರ ಅಕ್ಕ ವಧು ಬರ್ತಾರೆ ಹೋಗ್ತಾರತ್ತ. ಸೊ ಈಗ ನಾ ಏನು ಮಾಡೀನಂದ್ರೆ ಪಲ್ಯ ಇತ್ತು ಸ್ವಲ್ಪ, ಒಂದು ಸ್ವಲ್ಪ ಚಟ್ನಿ ಟೈಪ್ ಇತ್ತು. ಈಗ ಒಂದು ಸ್ವಲ್ಪ ಈಗ ಗರಂ ಮಾಡ್ಕೊಂಡಿನಿ ಸಂತೋಷ್ ಹೋಗ್ತಾರ ಅಂತ. ಮತ್ತಂದ್ರೆ ಇದು ಹಾಲು ಇಟ್ಟಿನಿ ಗರಂ ಮಾಡಕ್ಕೆ ಚಿಕ್ಕ ಮಗುಗೋಸ್ಕರ ಅಂತ. ಒಂದು ನಾಲ್ಕೈದು ಪ್ಲೇಟ್ ಅವ ರಾತ್ರಿ ತೊಳೆಯೋದು. ಅಲ್ಲಿ ದೇವರಾಜ್ ಅವ್ರ ಮಮ್ಮಿ ಮೆಹಂದಿ ಒಂದು ಹಚ್ಚಕೋಬಿಟ್ಟು ಹಂಗೆ ಅಂತ ಕೇಸಂದ್ರೆ ರಾತ್ರಿ ನಂಗೆ ಬಕ್ಕುಳ್ ಲೇಟ್ ಆಗಿ ಮಕ್ಕೋಬೇಕಂದ್ರೆ 2 ಐತೆ ಟೈಮ್. ಸೊ ಆಗಲಿಲ್ಲ. ರಾತ್ರಿನೇ ನೋಡ್ರಿ ಈಗ ಇಷ್ಟು ಬಟ್ಟೆ ಒಣಗಿಸ್ಬಿಟ್ಟಿನಿ ನೋಡ್ರಿ ನಾ. ರಾತ್ರಿನೇ ಇಷ್ಟು ಬಟ್ಟೆ ಒಗದು, ಈಗ ಇಷ್ಟು ಬಟ್ಟೆ ಒಗದು ಒಣಗಿಸಿ ಮಾಡಿ ಇಟ್ಟಿನಿ. ಹೊರಗಿನ ವಾತಾವರಣ ಈಗ ಹಿಂಗದ ನೋಡ್ರಿ. ಒಬ್ಬರನ್ನೂ ಎದ್ದಿಲ್ಲ ನೋಡ್ರಿ ಈಗ, ಏನ ಒಬ್ಬರು ಭೀ ಎದ್ದಿಲ್ಲ, ಏನೂ ಮಾಡಿಲ್ಲ. ಆ ಕಡೆ ಫುಲ್ ಅಂದ್ರೆ ಫುಲ್ ತಾರ್ ತುಂಬ ಹೋಗ್ಯದ. ಪ್ಲಸ್ ಅಂದ್ರೆ ಈ ಕಡೆ ಭೀ ಎಲ್ಲ ಫುಲ್ ಬಟ್ಟೆಗಳಂದ್ರೆ ಬಟ್ಟೆ ತುಂಬ ಹೋಗ್ಬಿಟ್ಟವ. ಮನೇರೇ ಎಲ್ಲ ಚಂದ ಸ್ವಚ್ಛನೇ ಅದ, ಮನಿದೇನು ಪ್ರಾಬ್ಲಮ್ ಇಲ್ಲ. ಸಂತೋಷ ಅದ್ ಬಳಕ ಅವರಿಗೆ ರೆಡಿ ಮಾಡ್ಕೆಸಿಂದ ಕಸ ಗುಡ್ಸ್ಕೊಂಡ್ಬಿಡ್ತಾರ ಅವ್ರು, ಹಾಗೇನಿಲ್ಲ. ಸಂತೋಷ ಏನು ಇವಲ್ಲ ಅನ್ನಂಗಿಲ್ಲ. ಈಗ ಸಂತೋಷ್ ಅವ್ರು ಏನೋ ಮನ್ಕೊಂಡ್ರೆ ನಾ ಒಬ್ಬಕಿನೇ ಎದ್ದೀನಿ. ಇಬ್ಬರು ನಮ್ಮ ರಾಜ್ಕುಮಾರ್ಗಳ್ನು ಏನೋ ಮನ್ಕೊಂಡಾರ ನೋಡ್ರಿ. ಮನೆ ಹಾಲತ್ ಈಗ ಹಿಂಗದ. ಸೊ ಇದಕ್ಕೆಲ್ಲ ಚಂದ ಬಡ ಬಡ ಬತ್ತಾಟಿ ಮಾಡಿ ತಲೆ ಕೊಂಡು ಮಾಡಿಕೊಂಡು ಜಬ್ ಮನೆ ಆಮೇಲೆ ಎಲ್ಲ ಸೆಟ್ ಮಾಡ್ಕೋತೀನಿ. ಮತ್ತು ಅವ್ರು ಬಾ ಅಂದ್ರೆ ಮತ್ತೆ ಹೋಗ್ಬೇಕಲ್ಲ, ಹಂಗಂತ ಕೇಸಿನ. ಅಲ್ಲಿ ಹೊರಗೆ ಭೀ ನೋಡ್ರಿ, ನಾವು ಇಷ್ಟು ಬಟ್ಟೆ ಒಣಗಿಸಿ ನೋಡ್ರಿ. ಇದು ಹಿಂಗದ ಈಗ ಪ್ರೊಸೀಜರ್. ಈಗ ಬರ್ರಿ, ಈಗ ಬಡ ಬಡ ರೆಡಿ ಆಗ. ದೇವ್ರಿಗೆ ಯಾರಿಗೆ ಮಕ್ಕಳಿಲ್ಲ ನೋಡ್ರಿ, ಜಲ್ದಿ ಜಲ್ದಿ ಮಕ್ಕಳು ಕೊಡ್ಬೇಕು ನಾವು. ಪಾಪ ಅವ್ರಿಗೆ ಮಕ್ಕಳಿಂತ ಇಷ್ಟೊಂದು ಪ್ರಾಬ್ಲಮ್ ಆಗ್ಲಕತ್ತಿತ್ತು. ಸೊ ಜಲ್ದಿ ಜಲ್ದಿ ಅವ್ರಿಗೆ ಮಕ್ಕಳಲ್ಲಿ ಎಲ್ಲರೂ ಹಾರೈಸ್ರಿ, ಜಲ್ದಿ ಅವ್ರಿಗೆ ಲಿಟಲ್ ಬೇಬಿ ಅಲ್ಲಿ ರಾಧಾರಾಣಿ ಕೃಷ್ಣ ಅಲ್ಲಿ ಅಂತ ಕೇಸಿನ. ಸೊ ಬರ್ರಿ, ಈಗ ನಾ ಬಡ ಬಡ ಈಗ ರೆಡಿ ಆಗ್ತೀನಿ, ಮತ್ತು ನಾನು ನಿಮ್ಗೆ ಆಮೇಲೆ ಸಿಗ್ತೀನಿ. ರಾತ್ರಿ ಒಗ್ದಿ ಬಟ್ಟೆ ಕೆಲವ ನೋಡ್ರಿ. ಇವ ಹೆಂಗೆ ಹೊಂಟ ನೋಡ್ರಿ ನಿದ್ದಿ ಕಣ್ಣ. ಗುಡ್ ಮಾರ್ನಿಂಗ್ ರೀ ಹೇಳು.
Good morning.
ಸಂತೋಷಿಗ ಬಿಟ್ಟು ಬರ್ಲಕ್ಕೆ ಹೊಂಟಾರ, ಭಯ್ಯ ಭಾವಿ ಅಲ್ಲಿ ನಿಂತಾರಂತ. ಸೊ ಈಗ ಹೋಗಂ ಬರ್ರಿ, ಹೌದೇನು? ಚಿಕ್ಕು ಮಿಕ್ಕುಗ ರೆಡಿ ಮಾಡಿ ಕಳಿಸ್ಬಿಡು ನೋಡಿ ಸಾಲಿಗೆ. ಹಾಂ ನೋಡ್ರಿ, ಈಗ ದೇವರಾಜ್ ಅಣ್ಣನೂ ಊರಿಗೆ ಹೊಂಟಾರ ನೋಡ್ರಿ. ಈಗ ತೆಳಗೆ ಬರತ್ತನ. Welcome. तुम्हारी मम्मी कहाँ है? आ रही है? अण्णा भैया हाय करो मेरे ब्लॉग में. <laughs> ಅಣ್ಣ ಪೊಲೀಸಾಗ ಹರತಲ್ಲಿಲ್ಲ. जा रहे हो अभी? ಚಲೋ ನೋಡಿ.
<laughs> वही समझा रहे देखो, ಭಯ್ಯ ಭಾಬಿನೂ ನಿಂತಾರ ನೋಡ್ರಿ ಈಗ. ಪೋಹಾ, हाँ।
अगर इसमें वो डालना हो ना, वो नहीं डालना, फुटाना नहीं।
नींबू?
फुटाना, फुटाना।
ओए फुटानी।
हाँ, वो डाल देना।
वो भुने हुए ये रहते ना चने, उसका बोल रहे। ಸೊ ಈಗ ಹೋಗ್ಲಕತ್ತೀವಿ ನೋಡ್ರಿ ನಾವು. ಈಗ ಅವ್ರಿಗೆ ಹೋಗಿ ಬರಾಮ್ರಿ. ನಾ ಇನ್ನೂ ಈಗ ಭಾಬಿ ಸಂಗಟ ಬಂದೀನಿ ನೋಡ್ರಿ ಈಗ ಹಾಸ್ಪಿಟಲ್. ಹಾಸ್ಪಿಟಲ್ ಹೆಸರು ಆಮೇಲೆ ಹೇಳ್ತೀನಂತ, ಫಸ್ಟ್ ಆಕಿಂದೆಲ್ಲ ಟ್ರೀಟ್ಮೆಂಟ್ ಅಲ್ಲಿ है ना भाभी?
Thank you so much Ambika, तुम मेरे साथ आई, ये मैं हमेशा याद रखूंगी। ये तुम्हारा एहसान ही है। कोई नहीं है मेरे घर वाले, कोई सच में गाइस, मेरे कोई भी घर वाले सब यहाँ पर है, लेकिन मेरे साथ कोई भी नहीं है यहाँ।
नहीं रे, मैं हूँ रे।
लाइक
ನೀವೆಲ್ಲರೂ ವ್ಲಾಗ್ ಕಂಟಿನ್ಯೂ ನೋಡ್ಲಕತ್ತಿರತ್ ನಂಗೆ ಅನಿಸ್ತದ. ಪಾಪ ಭಾಬಿ ಹಾಸ್ಪಿಟಲ್ದಾಗ ಅಳ್ಳಕತ್ತಿದ್ರು, ಅಂಬಿಕಾ ಮೇರೆ ಕೋಯ್ ನೀ वो ನಾನು ಟೆನ್ಷನ್ ಮತ್ ಲೋ, ಹಮ್ ಹೈ ನಾ, ಕೈಕು ಟೆನ್ಷನ್ ಲೇ ರೇ ಅಂತ ನಾನು ಅವ್ರಿಗಂದ. ಪಾಪ ಭಾಳ ಒಳ್ಳೆ ನೇಚರ್ ಅದ ಅಣ್ಣಂದು ಅವ್ರದ್ದು, ಬೆಸ್ಟ್ ಕಪಲ್ ಅರ. ಪಾಪ ಅವ್ರಿಗೆ ದೇವ್ರು ಜಲ್ದಿ ಒಂದು ಬೇಬಿ ಕೊಡಲಿ ಅಂತ ನಾವು ದೇವರಿಗೆ ಹಾರೈಸಮ್ರಿ ಅಂತ. ಮತ್ತಂದ್ರೆ ಅಲ್ಲಿ ನಿಂತು ನಾ ಬಂದ ಬಳಕ ಮಧ್ಯಾಹ್ನ ನಿಂತು ನೋಡ್ರಿ, ನನಗೆ ಏನಂತಾರ ಫುಲ್ ಅಂದ್ರೆ ಫುಲ್ ಹಿಂಗೆ ಸುಸ್ತ, ಹಿಂಗೆ ಟಯರ್ಡ್ ಆಗೋದು, ಯಾರೋ ಹೊಡೆದು ಒಕ್ಕಾಡ್ತಾರಲ್ರಿ ಹಂಗಾಗೋದು ಫೀಲ್ ಹಂಗಾಲತ್ತಿತ್ತು ನನಗೆ. ಅಂತರ್ದಾಗ ಏನಂತಾರ, ನಿನ್ನೆ ಸಂತೋಷ್ ಅವ್ರು ಇಲ್ಲೇ ಮನೆಗೆ ವರ್ಕ್ ಫ್ರಮ್ ಹೋಮ್ ತೊಗೊಂಡಿದ್ರು. ನಿನ್ನೆ ಮನೆಗೆ ಕೆಲಸ ಮಾಡಕತ್ತಿದ್ರು ಅವರು. ಚಿಕ್ಕು ಮಿಕ್ಕು ಸ್ಕೂಲ್ನಾಗ ನಿನ್ನೆ ಪಾರ್ಟಿ ಇತ್ತು, ಅವ್ರ ಮೇಡಮ್ದು ಬರ್ತಡೇ ಬಿ ಇತ್ತು, ಮತ್ತು ಅವ್ರದ್ದು ಏನಂತಾರೆ ಆ್ಯನ್ಯುವಲ್ ಫಂಕ್ಷನ್ ಅದು ಎಲ್ಲ ಇತ್ತು ರೀ. ಏನು ವಿಡಿಯೋನೇ ಮಾಡಿಲ್ಲ ರೀ ಅವ್ರು. ಅವ್ರ ಪಪ್ಪ ಹೋಗ್ಯಾರ, ಅವ್ರಿಗೆ ಹಂಗೆ ಬಿಟ್ಟಾರ, ಬಂದೇ ಬಿಟ್ಟಾರ ನೋಡ್ರಿ. ಏನು ವಿಡಿಯೋ ಮಾಡಿ ಅವ್ರ ಮೇಡಮ್ ಕೊಟ್ಟಾರ.
ನೋಡ್ರಿ ಗಾಯ್ಸ್,
ನೀಂದರಿ ಜರ. ಅವ್ರ ಮೇಡಮ್ ಫೋಟೋ ವಿಡಿಯೋ ಕೊಟ್ಟು ಕಳ್ಸ್ಯಾರ, ನಾ ಹಾಕ್ತೀನಿ, ನೀವೆಲ್ಲರೂ ನೋಡ್ರಿ. ಯಾವ್ದಾರ ಇದೇ ರೀತಿ ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನನಗರೆ ಏನು ಆಗ್ಲಕತ್ತದೇನೋ ಗೊತ್ತಾಗಲ್ಲ. ಮತ್ತು ಆಮ್ಯಾಗ ಬಂದ್ಬೇಕು ನಾವು ದವಾಖಾನಿಗೆ ಹೋದೆವು. ದವಾಖಾನಿಗೆ ಹೋದ್ಬೇಕು ಮತ್ತು ಡಾಕ್ಟರ್ ನನಗೆ ಈಗ ಒಂದು ಇಂಜೆಕ್ಷನ್ನು ಕೊಟ್ಟರು. ಈಗ ಕೀಕಿ ಕಾಣಿಸ್ಲತ್ತಿರ್ಬೇಕು ಈಗ.
ಸಣ್ಣದು.
ಇಂಜೆಕ್ಷನ್ ಅದು ಕೊಟ್ಟರು, ಗೋಲಿ ಅದು ಕೊಟ್ಟರು. ಗೋಲಿ ಎಲ್ಲ ಬಿದ್ದು.
ಕಲರ್ ಮೇಲೆ.
ನಂಗೆ ಗೋಲಿ ಅದು ಎಲ್ಲ ಕೊಟ್ಟರು ಈಗ.
थोड़ा भीग गया, ये भीग गया.
ಈಗ ನಂಗೆ ಗೋಲಿ ಅದು ಎಲ್ಲ ಕೊಟ್ಟಾರ ನೋಡ್ರಿ ಈಗ ಡಾಕ್ಟರ್. ಸೊ ಎಲ್ಲ ತೊಗೊಂಡು ಕೆಸಿಂದ ಬಂದ್ವಿ. ಹೋಗೋದಿಲ್ಲಮ್ಮ. ರಾತ್ರಿ ನನಗೆ ಒಂದು ಸೌಂಡ್ ಹಿಂಗೆ ಪೀರಿಯಡ್ ಆದಾಗ ತ್ರಾಸ ಆಗಲ್ರಿ, ಹಂಗೆ ತ್ರಾಸ ಆಗ್ಲಕತ್ತಿತ್ತು ನೋಡ್ರಿ ನಂಗೆ. ಏನು ಮಾತಾಡೋದು. ಮತ್ತು ಸಂತೋಷನ ಚಿಕ್ಕು ಮಿಕ್ಕು ಹೋಗಿ ಕೆಸಿನ ತೋರಿಸ್ಕೊಂಬಂದ್ವಿ. ಏನೂ ವಿಡಿಯೋ ಮಾಡಿ ನೋಡ್ರಿ, ಒಟ್ಟೆ ಏನೂ ವಿಡಿಯೋ ಗಿಡಿಯೋ ಏನೂ ಮಾಡಿಲ್ಲ. ಅಷ್ಟು ತ್ರಾಸ, ಭಾಬಿಗೂ ಟೆನ್ಷನ್ ಆಗ್ಲಕತ್ತೈತಿ, ಎಲ್ಲ ನನ್ನ ಜೊತೆ ಓಡಾಡಕತ್ತಿದ್ನಿ, ಅದಕ್ಕೆ ಹಂಗೆ ಆಗ್ಲಕತ್ತದೇನೋ ಅಂತ. ಮತ್ತು ರಾತ್ರಿ ಊಟಕ್ಕೆ ದವಾಖಾನೆ ತೋರಿಸ್ಕೊಂಬಾಗ ರಾತ್ರಿ ಊಟಕ್ಕೆ ಭಾಬಿನೇ ಕದ್ರು. ಅವ್ರ ಮನೆಗೆ ಹೋಗಿ ಘಿಯಾ ಚನೆ, ಗೋಬಿ, ಚಪಾತಿ, ರೈಸ್ ಮಾಡಿದ್ರು. ಮತ್ತು ಊಟ ಗೀಟ ಮಾಡಿ ಕೆಸಿಂದ್ರ ಮನೆಗೆ ಬಂದ್ಬಿಟ್ವಿ. ಸೊ ಹಿಂಗದ ನೋಡ್ರಿ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಯಾರೂ ಮರಿಬೇಡ್ರಿ. ಇದೇ ರೀತಿ Ambika Santosh kutumba ಪ್ರೀತಿ, ಅಭಿಮಾನ, ವಿಶ್ವಾಸ ಕೊಡ್ರಿ ಅಂತ ಹೇಳ್ಕೊತ, ಯಾಕಂದ್ರೆ ನಾ ಎಲ್ಲರಿಗೆ ಹೆಲ್ಪ್ ಮಾಡ್ತೇನೆ, ದೇವರು ನನಗೂ ಒಂದಲ್ಲ ಒಂದಿನ ಹೆಲ್ಪ್ ಮಾಡ್ತಾರೆ ಅಂತ ತಿಳ್ಕೊಂಡೆ ನಾನು ಎಲ್ಲರಿಗೂ ಮಾಡ್ತೀನಿ ರೀ. ಸೊ ಹಿಂಗದ ನೋಡ್ರಿ, ಚಿಕ್ಕು ಮೇಡಮ್ ಬರ್ಡೇ ಹೆಂಗೈತು, ಅವ್ರು ಏನೇನು ಮಾಡಿದ್ರು ಸ್ಕೂಲ್ನಾಗ ಅಂತ ಕೇಸಿನ ನೋಡಮಂತ ಬರ್ರಿ. ಜಾಸ್ತಿನೇನಿಲ್ಲ, ಒಂದು ಸ್ವಲ್ಪ ವಿಡಿಯೋ ಅದ, ಮಸ್ತ್ ಎಂಜಾಯ್ ಮಾಡಿ. ಚಿಕ್ಕು, ಏನೇನು ತಿಂದಿರಿ ನಿನ್ನೆ ಸ್ಕೂಲ್ನಾಗ?
ಕೇಕ್, ಚಾವ್ಮೀನ್, ಮತ್ತ ಕೋಕಾ ಕೋಲಾ ಮತ್ತ ಲಿಮ್ಕಾ.
ಸಮೋಸ?
ಸಮೋಸ, ಕ್ಯಾನ್ಸಲ್ ಆಯ್ತದು.
ಸಮೋಸ ಕ್ಯಾನ್ಸಲ್ ಇತ್ತು.
ಇದ್ದಿದೆ.
ಅಷ್ಟೆಲ್ಲ ತಿಂದು ಎಂಜಾಯ್ ಮಾಡಿ ಡ್ಯಾನ್ಸ್ ಮಾಡಿ ಬಂದಾರಂತ ನೋಡ್ರಿ. ಈ ಬಾರೀಗ ಬ್ಲಾಗ್ ಸ್ಟಾರ್ಟ್ ಮಾಡಮ್ರಿ, ಮುಂದಿಂದು ನೋಡಕತ್ತೀರಿ. ಅಗಸ್ಯ ವಿಡಿಯೋ ಇಷ್ಟ ಆಯ್ತಂದ್ರೆ ಎಲ್ಲರಿಗೆ ಕಳಿಸ್ರಿ, ಸಪೋರ್ಟ್ ಮಾಡಿರಿ ಅಂತ ಹೇಳ್ತೀನಿ. ಇಷ್ಟ ನೋಡಿ, ಚಿಕ್ಕೋಣಂದು ಮಿಕ್ಕೋಣಂದು ಪಿಚ್ಕಾರಿ ಐತಿ, ಮತ್ತು ಬಲೂನ್ ಐತಿ, ಕಲರ್ ಐತಿ. ಇನ್ನ ಇದು ಕಲರ್ ಎಲ್ಲ ಐತು, ಪ್ಯಾಕೆಟ್ ಕಲರ್ ಎಲ್ಲದ ಗೋವಾ ಬಲದ. ಅಕ್ಕಿ ಅಕ್ಕಿನ ಬಲೆ ಇಟ್ಕೊಂಡಾಳಂತ, ಅಕ್ಕಿನ ಬಲೆ ಇದನ್ನ ಮಿಸ್ಕೊಂಬರ್ಬೇಕು ಹೋಗಿ. ಅದು ಇಡು ಅಲ್ಲಿ, ನಾ ವಿಡಿಯೋ ಮಾಡತ್ತೀನಿ. ಇದು ಚಿಕ್ಕೊಂದು ಅದ ರೀ, ಇದು ಮಿಕ್ಕೊಂದ. ಇಂಥದೇ ಇಬ್ಬರದು ಹೋದ ವರ್ಷ ಕೊಡ್ಸಿದ್ವಿ. ಆದ್ರೆ ಇವ ಹಣ ಅಲ್ರಿ, ಇವ ಮುರಿದು ಬಿಟ್ಟ ನೋಡ್ರಿ. ಮುರ್ದಿದ ಕಾಲಾಗ ನಾ ಈಗ ಚಿಕ್ಕಗೆ ತೊಗೊಂಬಂದಿನಿ. ಇದು ಹಳಿದ ಮಿಕ್ಕುನೇ ಆಡ್ಬೇಕು, ಯಾಕಂದ್ರೆ ಮುರ್ದಿದ್ದಕ್ಕೆ ಪನಿಷ್ಮೆಂಟ್ ರೀ ಅವನಿಗೆ. ಇದು ಅವಂದು, ಇದು ಚಿಕ್ಕೊಂದು, ಇದು ಮಿಕ್ಕೊಂದು. ಇದು ಚಿಕ್ಕದ ಕಲರ್, ಇದು ಮಿಕ್ಕೊಂದು ಕಲರ್. ಅವನಿಗೊಂದು ಪ್ಯಾಕೆಟ್ ಬಲೂನ, ಇವನಿಗೊಂದು ಪ್ಯಾಕೆಟ್ ಬಲೂನ್ ತೊಗೊಂಬಂದಿವಿ. ಇಬ್ರಿಗೆ ಒಂದೊಂದು ಪ್ಯಾಕೆಟ್ ಕಲರ್ನು ತಂದೀವಿ. ಅಲ್ಲಿ ಭಾವಿ ಬಲದ.
ನಾವ್ ಈಗ ಹೋಳಿ ಆಡ್ಲಕ್ ಹೋಗ್ತೀವಿ, ಬೈ.
ಇಸ್ಕೊಂಬರ್ಬೇಕು. ಇನ್ನು ಇವತ್ತು ಭೀ ಹೋಳಿ ಆಡ್ತಿ, ಇವತ್ತು ನಾಳೆಗೆ 2 ದಿನ ಆಡ್ತಾರಂತ್ರಿ. ಆಡಲಾಗ ಬಿಡೋ ಸುಮ್ ಬಿಟ್ಟು.
24ಗೆ ಸ್ಮಾಲ್ ಹೋಲಿ ಅದ, 25ಗೆ ದೊಡ್ಡದು ಹೋಲಿ ಅದ.
ಯಾಕಲ್ತು ಆಡಾಡು.
Happy birthday to you. Happy birthday to you. Happy birthday, dear friend. Happy birthday to you. Ma'am मत करना क्योंकि पागल हो।